ಎಲ್ರಿಗೂ ನಮಸ್ಕಾರ ಬಂಧುಗಳೇ. ಇವತ್ತಿನ ವಾರದ ಮಾತಲ್ಲಿ ಈ ಕೃಷಿ ಪದ್ಧತಿಗಳಲ್ಲಿ ಯಾವುದು ಪ್ರಮುಖವಾದಂಥದ್ದು ಅಂದರೆ, ಪ್ರಮುಖ ಅಂತಂದರೆ ಇವತ್ತು ಪ್ರಾಕ್ಟೀಸ್ನಲ್ಲಿರೋಂಥದ್ದು ಒಂದು ರಾಸಾಯನಿಕ ಕೃಷಿ ಪದ್ಧತಿ, ಇನ್ನೊಂದು ಸಾವಯವ ಕೃಷಿ ಪದ್ಧತಿ, ಇನ್ನೊಂದು ನೈಸರ್ಗಿಕ ಕೃಷಿ ಪದ್ಧತಿ. ಈ ಮೂರು ಪದ್ಧತಿಗಳು ಪ್ರಮುಖವಾಗಿ ನಮ್ಮ ಭಾರತದಲ್ಲಿದ್ದಂಥದ್ದು ಸಹಜ ಕೃಷಿ ಅಥವಾ ದೇಶೀಯ ಕೃಷಿ ಅಥವಾ ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿ ಅಂತ ಏನು ಕರಿತಾ ಇದ್ದೀವೋ ಇದು ನಮ್ಮ ದೇಶದಲ್ಲಿತ್ತು. ನೋಡಿ, ಇದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಂದಂಥ ಈ ರಾಸಾಯನಿಕ ಕೃಷಿ ಒಂದು ವ್ಯವಸ್ಥಿತವಾದಂಥ ಬೇಸಲ್ಲಿ ಬಂತು. ಮತ್ತು ಅದನ್ನು ಪ್ರಚಾರ ಮಾಡೋದು ಅಷ್ಟೇ ವ್ಯವಸ್ಥಿತವಾಗಾಯಿತು. ಮತ್ತು ಜನರಿಗೂ ತಲುಪಿಸೋದು ಅಷ್ಟೇ ಬೇಗ, ಅಷ್ಟೇ ಸ್ಪೀಡಾಗಿ ನಡೆದೋಗ್ಬಿಡ್ತು. ನಡೆದೋಗಿ ಏನು ಈ ದೇಶೀಯ ಕೃಷಿ ಮಾಡ್ತಾಯಿದ್ರು ಅಂಥವರೆಲ್ಲರೂ ರಾಸಾಯನಿಕ ಕೃಷಿಗೆ ಬದಲಾವಣೆ ಆಗೋದಕ್ಕೆ ಕೇವಲ ಒಂದು ಹತ್ತು ವರ್ಷದಲ್ಲಿ ವ್ಯವಸ್ಥೆ ಮಾಡಿಬಿಟ್ರು. ಯಾಕೆಂದರೆ ಅರವತ್ತೈದರಲ್ಲಿ ಬಂದಂಥ ಹಸಿರು ಕ್ರಾಂತಿ ಎಪ್ಪತ್ತೆರಡರಲ್ಲಿ ಸೀರಿಯಸ್ ಆಗಿ ಪ್ರಾರಂಭ ಆಗಿ ಎಂಬತ್ತೆರಡು ತೊಂಬತ್ತೆರಡು ಕೇವಲ ಇಪ್ಪತ್ತು ವರ್ಷಕ್ಕೆ ಅಗಾಧವಾದಂಥ ಪೆಟ್ಟನ್ನು ಕೊಟ್ಬಿಡ್ತು ಭಾರತೀಯ ಕೃಷಿ ಪರಂಪರೆ ಮೇಲೆ. ಇದು ಇಷ್ಟ ಆಯಿತು. ಇದಿಷ್ಟ ಆದಮೇಲೆ ನೋಡಿ, ಇದು ಎಷ್ಟು ವ್ಯವಸ್ಥಿತವಾಗಿ ನಡೀತವೆ ಅಂತಂದರೆ ಈ ಹುನ್ನಾರಗಳು ರಾಸಾಯನಿಕ ಕೃಷಿ ಬಂದ ತಕ್ಷಣ ವ್ಯವಸ್ಥಿತವಾಗಿ ಅದನ್ನು ಪ್ರಚಾರ ಮಾಡಿ ಒಂದು ಒಂದು ಲೇಯರ್ ಭಾರತದ ಕೃಷಿ ಪರಂಪರೆಯ ಒಂದು ಭಾಗನೇ ನಾಶ ಮಾಡಿಬಿಟ್ರು. ಇದು ಒಂದಾಯಿತು. ನಂತರ ಸಾವಯವ ಕೃಷಿ ಬಂತು. ಸಾವಯವ ಕೃಷಿ ನಿಜಕ್ಕೂ ಅದು ಒಳ್ಳೆ ಬೇಸಲ್ಲಿ ಬಂದಂಥದ್ದು. ಯಾಕೆಂತಂದರೆ ನಮ್ಮ ದೇಶೀಯ ಕೃ ಕೃಷಿ ಪದ್ಧತಿ ದೇಶೀಯ ಗೋವುಗಳನ್ನು ಆಧಾರ ಆಧಾರಿತವಾಗಿ ಮಾಡ್ತಾಯಿದ್ರು. ಆ ಕಾರಣಕ್ಕಾಗಿ ಅವರೆಲ್ಲರೂ ದನಿನ ಗೊಬ್ಬರ ಬಳಸ್ಕೊಂಡು ದೇಶೀಯ ಬೀಜಗಳನ್ನು ಬಳಸ್ಕೊಂಡು ಕೃಷಿ ಮಾಡ್ತಾಯಿದ್ರು. ಅದು ಸುಸ್ಥಿರವಾಗಿತ್ತು. ಆಗ ರಾಸಾಯನಿಕ ಕೃಷಿಯಿಂದ ಹಾಳಾದ ಮೇಲೆ ಸಾವಯವ ಕೃಷಿಗೆ ಬರಬೇಕು ಅಂತೇಳಿ ಮತ್ತೊಂದು ಥರದ ಪ್ರಚಾರ ಪ್ರಾರಂಭ ಆಯಿತು. ಪ್ರಾರಂಭ ಆದ ಹಿನ್ನೆಲೆಯಲ್ಲಿ ಅಂದರೆ ಸಾವಯವ ಕೃಷಿ ಯೋಜನೆಗಳು, ಸರ್ಕಾರದ ಯೋಜನೆಗಳು ಬಂದು ಇಲ್ಲಿ ಹೆಂಗೆ ಅಂತಂದರೆ, ಸಾವಯವ ಕೃಷಿ ಅಂದ ತಕ್ಷಣವೇ ಒಬ್ಬ ರೈತ ತನಗೆ ಬೇಕಾದಂಥ ಗೊಬ್ಬರ, ಎರೆಹುಳು ಗೊಬ್ಬರ ಇರ್ಬೋದು ಅಥವಾ ಕೊಡಕೆ ಗೊಬ್ಬರ ಇರ್ಬೋದು ಅಥವಾ ಹಸಿರೆಲೆ ಗೊಬ್ಬರ ಇರ್ಬೋದು, ಈ ಥರದ ಕಾಂಪೋಸ್ಟ್ಗಳನ್ನು ತಾನೇ ಉತ್ಪಾದನೆ ಮಾಡ್ಕೊಂಡು ನನ್ನ ಬೀಜಗಳನ್ನು ನಾನೇ ಸಂರಕ್ಷಣೆ ಮಾಡ್ಕೊಂಡು ಬಿತ್ತನೆ ಮಾಡೋಂಥ ಕೆಲಸ ಅದು ಸುಸ್ಥಿರವಾಗಿರೋದಕ್ಕೆ ಆಸ್ಪದ ಆಗೋದು. ಮತ್ತು ಇಲ್ಲೇನೂ ಖರ್ಚಿರ್ತಿರ್ಲಿಲ್ಲ. ತನ್ನ ರೈತನ ವ್ಯಾಪ್ತಿ ಒಳಗಡೆಗೆ ತನಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ತಾನೇ ಉತ್ಪಾದನೆ ಮಾಡ್ಕೊಂಡು ಮಾಡೋಂಥ ಕ್ರಿಯೆ ಅದು ನಿಜಕ್ಕೂ ಸುಭಿಕ್ಷವಾಗಿದ್ದಂಥ ಕಾಲಘಟ್ಟ ಅದು. ಆ ಸಾವಯವ ಕೃಷಿ ಅಂತ ಯಾವಾಗ ಸರ್ಕಾರದ ಅಧೀನದಲ್ಲಿ ಮತ್ತು ಅಗ್ರಿಕಲ್ಚರು ಮತ್ತು ತೋಟಗಾರಿಕಾ ಯೂನಿವರ್ಸಿಟಿಗಳು ಮತ್ತು ಇಲಾಖೆಗಳು ಯಾವಾಗ ಇದನ್ನು ಸಾವಯವ ಕೃಷಿನ ಏರಕ್ಕೆ ಪ್ರಾರಂಭ ಮಾಡಿದರು, ಆಗ ಅಲ್ಲಿ ನುಸುಳುಕೋರರು ಹೆಚ್ಚೆಚ್ಚು ಜನ ಇಲ್ಲಿಗೆ ಬರೋದಕ್ಕೆ ಪ್ರಾರಂಭ ಆದರು. ರಾಸಾಯನಿಕ ಕೃಷಿ ಮಾರಾಟ ಮಾಡೋಂಥವ್ರು ಮತ್ತು ಮತ್ತೆ ಹೊಸ್ದಾಗಿ ಸೃಷ್ಟಿಯಾಗಿ ಉತ್ಪಾದಕ ಕಂಪ್ನಿಗಳು, bio fertilisers, bio pesticides, bio chemicals ಈ ಥರದ್ದೆಲ್ಲ ಉತ್ಪಾದನೆ ಮಾಡ್ಕೊಳೋವ್ರ ಸಂಖ್ಯೆ ಅಗಾಧವಾಗಿ ಪ್ರಮಾಣ ಜಾಸ್ತಿ ಆಯಿತು. ಕಾರಣ ಏನು ಅಂತಂದರೆ, ಸಾವಯವ ಕೃಷಿನ ಯಾವಾಗ ಪರಿಚಯಿಸಿದರು ಸರ್ಕಾರಗಳು, ನಂತರ ರಾಸಾಯನಿಕದ ಬದಲಿಗೆ ಇವನ್ನೆಲ್ಲದನ್ನು ಏರೋದಕ್ಕೆ ಪ್ರಾರಂಭ ಆಗಿ ದೊಡ್ಡ ದೊಡ್ಡ ಲೇಬಲ್ಗಳು, ಆಕರ್ಷಕವಾದಂಥ ಪ್ಯಾಕೆಟ್ಗಳು, ನಂತರ ವ್ಯಾಪಕವಾದಂಥ ಪ್ರಚಾರಗಳು ಇಷ್ಟನ್ನು ಕೊಟ್ಕೊಂಡು ತಮ್ಮ ಉತ್ಪಾದನೆಯನ್ನು ರೈತರಿಗೆ ತಲುಪಿಸೋದಕ್ಕೆ ಇವರೆಲ್ಲರೂ ಸ್ಪರ್ಧಾತ್ಮಕವಾಗಿ ಯಾವ ಕೆಲಸ ಮಾಡೋದಕ್ಕೆ ನಿಂತ್ಕೊಂಡ್ರು. ಸುಮಾರು ಒಂದು ಮುನ್ನೂರ ನಲ್ವತ್ತು ಮುನ್ನೂರ ಎಂಬತ್ತು ಉತ್ಪಾದಕ ಕಂಪ್ನಿಗಳು ಅಧಿಕೃತವಾಗಿದ್ದರೆ, ಇನ್ನು ಅನಧಿಕೃತವಾಗಿ ಅನೇಕ ಕಂಪ್ನಿಗಳು ಈ ಸಾವಯವದ ವಸ್ತುಗಳನ್ನು, ಗೊಬ್ಬರ ಮತ್ತು ಔಷಧಿ ಮತ್ತು ಟಾನಿಕ್ಗಳು ಈ ಥರದವನ್ನೆಲ್ಲ ಉತ್ಪಾದನೆ ಮಾಡ್ಕೊಂಡು ಸ್ಪರ್ಧಾತ್ಮಕವಾಗಿ ರೈತರನ್ನ ರೈತರನ್ನ ಮನವೊಲಿಸೋದಕ್ಕೆ ಮತ್ತು ರೈತರಿಗೆ ಬಲವಂತವಾಗಿ ಅದನ್ನು ಏರೋದಕ್ಕೆ ಪ್ರಾರಂಭ ಮಾಡಿದರು. ಹಾಗಾಗಿ ಆ ಘಟ್ಟ ಕಾಲಘಟ್ಟದಲ್ಲಿ ಏನಾಯಿತು ಅಂತಂದರೆ, ಇದು ಸಾವಯವ ಕೃಷಿಗಿಂತನೂ ದುಬಾರಿ ಆಗ್ತಾ ಹೋಯಿತು. ಅಂದರೆ ರಾಸಾಯನಿಕ ಕೃಷಿಗಿಂತನೂ ಈ ಸಾವಯವ ಕೃಷಿ ದುಬಾರಿ ಆಗ್ತಾ ಹೋಯಿತು, ಖರ್ಚು ಹೆಚ್ಚಾಯಿತು. ನಂತರ ಒಂದು ಕೆಮಿಕಲ್, ಒಂದು ಬಯೋಪೆಸ್ಟ್ ಗೊಬ್ಬರನ ನಾವು ಬಳಸಿದ್ವಿ ಅಂತಂದರೆ ಅದರ ಉತ್ಪಾದನೆ ಪ್ರಮಾಣ ಎಷ್ಟಾಯಿತು ಇದನ್ನು ಯಾರೂ ಲೆಕ್ಕ ಇಡೋದಕ್ಕಾಗಲಿಲ್ಲ. ಈ ಸ್ಪರ್ಧಾತ್ಮಕ ಬದುಕಿನಲ್ಲಿ ಮತ್ತು ರೈತನಲ್ಲಿ ಏನಾಯಿತು ಅಂತಂದರೆ ಈ ಗೊಂದಲಗಳು ಸೃಷ್ಟಿಯಾದವು. ನಾನು ಸಾವಯವ ಕೃಷಿ ಒಳ್ಳೆಯದು ಅಂತೇಳಿ ಸಾವಯವ ಕೃಷಿ ಆಯ್ಕೆ ಮಾಡ್ಕೊಂಡ್ರೆ ಇದು ರಾಸಾಯನಿಕ ಕೃಷಿಗಿಂತಲೂ ಹೆಚ್ಚು ಖರ್ಚು ಬರ್ತಾ ಇದೆ, ಹಾಗಾಗಿ ಪ್ರತಿ ವರ್ಷವೂ ನಾನು ಖರ್ಚು ಮಾಡಬೇಕು, ಹಾಗಾಗಿ ಏನು ಮಾಡೋದು ಮುಂದೆ, ಈ ಥರದ ಗೊಂದಲಗಳು ಸೃಷ್ಟಿಯಾದವು. ಈ ಹಿನ್ನೆಲೆಯಲ್ಲಿ ಪುಕೋಕೋ ಅವ್ರು ಮಾಡಿದಂಥ ಪದ್ಧತಿ, ಸುಭಾಷ್ ಪಾಳೇಕರ್ ಮಾಡಿದಂಥ ಪದ್ಧತಿಗಳು ಮತ್ತೆ ಭಾರತದ ಸರ್ಕಾರಗಳು ಆಗಲಿ, ಕರ್ನಾಟಕದ ಸರ್ಕಾರಗಳಾಗಲಿ ಇವೆಲ್ಲವೂ ಮತ್ತೆ ರೈತನಿಗೆ ಪರಿಚಯಿಸೋದಕ್ಕೆ ಮುಂದಾದರು. ಇಲ್ಲಿ ಸಹಜವಾಗಿ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಯಾರು ಸಾವಯವ ಕೃಷಿ ಮಾಡ್ಕೊಂಡು ಹೋಗ್ತಾಯಿದ್ರು ಅವರು ಸುಸ್ಥಿರವಾಗ್ತಾ ಹೋದರು, ಯಾರನ್ನು ಅವಲಂಬನೆ ಮಾಡ್ಕೊಂಡಂಗೆ. ಯಾರು ನೈಸರ್ಗಿಕಕ್ಕೆ ಒಳಪಟ್ಟರು ಅವರೆಲ್ಲರೂ ಯಾರನ್ನೂ ಅವಲಂಬನೆ ಮಾಡ್ಕೊಂಡಂಗೆ ನೈಸರ್ಗಿಕ ಕೃಷಿ ಪದ್ಧತಿನ ಅಳವಡಿಕೆ ಮಾಡ್ಕೊಂಡು ಅವರು ಸುಸ್ಥಿರವಾಗ್ತಾ ಹೋದರು. ಇಲ್ಲಿ ಯಾವಾಗ ಸರ್ಕಾರಗಳು ಎಂಟ್ರಾದವು, ಸರ್ಕಾರದಿಂದ ಈ ಯೋಜನೆಗಳು ರೈತರ ಮೇಲೆ ಏರೋದಕ್ಕೆ ಪ್ರಾರಂಭ ಆದವು, ಆಗ ಇದೇ ಅಗ್ರಿಕಲ್ಚರ್ ಯೂನಿವರ್ಸಿಟಿನಲ್ಲಿ ಕಲ್ತಂಥ ಅನೇಕರು ಅನೇಕರು ಈ ನೈಸರ್ಗಿಕ ಕೃಷಿ ಯೋಜನೆ ಒಳಗೆ ಸೇರ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದರು. ಪ್ರಾರಂಭ ಮಾಡಿ ಅವರೆಲ್ಲರೂ ಯಾವಾಗ ಅಲ್ಲಿ ನುಸುಳಿದರು, ನುಸುಳಿದಾಗ ಇಲ್ಲಿ ಮತ್ತೆ ನೈಸರ್ಗಿಕ ಕೃಷಿಗೂ ಇಲ್ಲಿ ಒಂದು ಬಯೋ ರಿಸರ್ಚ್ ಸೆಂಟ್ರ್ಗಳು ಅಂತ ಹೇಳಿದರು, ಅದಕ್ಕೆ ದುಡ್ಡನ್ನು ಬಿಡುಗಡೆ ಮಾಡಿಸ್ಕೊಳೋದಕ್ಕೆ ಪ್ರಯತ್ನ ಪಟ್ಟರು. ಇನ್ನು ಬೇರೆ ಬೇರೆ ನಾವು ಬಯೋ ಫರ್ಟಿಲೈಸರ್ಸ್ನ ಇಲ್ಲಿ ಸೃಷ್ಟಿ ಮಾಡ್ಕೊಳತ್ಲ ಹೋದರು. ಹಾಗಾಗಿ ನೈಸರ್ಗಿಕ ಕೃಷಿಯ ಮೂಲ ತತ್ವಗಳು ಏನಿದ್ದು ಅದನ್ನು ಇವ್ರು ಯಾರೂ ನೋಡಕ್ಕೆ ನೋಡೋಕ್ಕೆ ಹೋಗಲಿಲ್ಲ. ನೋಡೋಕ್ಕೆ ಹೋಗ್ದಂಗೆ ತಾವು ಕಲ್ತದ್ದನ್ನು, ತಾವು ಉತ್ಪಾದನೆ ಮಾಡೋ ಅಂಥದ್ದನ್ನು ನಾವು ಮತ್ತೆ ಪುನಃ ಈ ನೈಸರ್ಗಿಕ ಕೃಷಿ ಯೋಜನೆ ಒಳಗೆ ತಂದು ಮತ್ತೆ ರೈತರ ಹತ್ರ ತಲುಪಿಸೋಂಥ ವ್ಯವಸ್ಥೆಗೆ ಹೋದರು. ಈಗ ಉದಾಹರಣೆಗೆ ನಾನು ಹೇಳಬೇಕು ಅಂತಂದರೆ, ಈಗ ನೈಸರ್ಗಿಕ ಸಾವಯವ ಗ್ರಾಮಗಳು ಅದು, ಹಾಗಾಗಿ ಅಲ್ಲಿ ಏನಾಯಿತು, ಅಲ್ಲಿ ಏನೂ ಆಗಲಿಲ್ಲ. ಕೊನೆಗೆ ಎಲ್ಲರೂ ರಾಸಾಯನಿಕಕ್ಕೆ ಬಂದರು, ಯೋಜನೆ ಜಾರಿಯಾಯಿತು, ಮತ್ತು ಅದು ದುಡ್ಡು ಖರ್ಚಾಯಿತು. ಅಷ್ಟು ಬಿಟ್ಟರೆ ಏನೂ ಬೇಸ್ಮೆಂಟಲ್ಲಿ ಯಾವುದೂ ಬದಲಾವಣೆಗಳು ಆಗಲಿಲ್ಲ. ಅದೇ ಥರಕ್ಕೆ ಈಗ ನೈಸರ್ಗಿಕ ಕೃಷಿ ಬಂದಿದೆ ಕರ್ನಾಟಕಕ್ಕೆ, ಭಾರತ ಸರ್ಕಾರ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದೆ. ಇಲ್ಲಿ ನೋಡಿ, ಮುಖ್ಯವಾಗಿ ಇಲ್ಲಿ ಬೇಕಾಗಿರೋದು ನೈಸರ್ಗಿಕ ಕೃಷಿಗೆ ಒಂದು ದೇಶೀಯ ಹಸು, ಜೀವಾಮೃತದ ಮೂಲಕವಾಗಿ ಜೀವಾಣುಗಳನ್ನು ರೀಫಿಲ್ ಮಾಡಿ ಅಲ್ಲಿ ನೈಸರ್ಗಿಕ ವಾತಾವರಣ ಸೃಷ್ಟಿ ಮಾಡಿ ಇಲ್ಲಿ ವಿಷಮುಕ್ತವಾದಂಥ ಆಹಾರ ಉತ್ಪಾದನೆ ಮಾಡಲಿ, ಅಧಿಕವಾದಂಥ ಖರ್ಚಿಲ್ದಂಗೆ ಮಾಡಲಿ ಅಂತೇಳಿ ಸರ್ಕಾರಗಳು ಇದನ್ನು ಪರಿಚಯಿಸ್ತಾ ಹೋದ್ರು, ಮೂಲ ತತ್ವಗಳನ್ನು ಆಧಾರವಾಗಿ ಇಟ್ಕೊಂಡು. ಇಲ್ಲಿ ಬಂದಂಥ ನುಸುಳುಕೋರರು ಅಂತಲೇ ಹೇಳ್ಬೋದು ಇವ್ರನ್ನೆಲ್ಲ. ಯಾಕೆಂತಂದ್ರೆ ಇವರೆಲ್ಲ ಕಲ್ತು ಬಂದಂಥದ್ದು, ಯೂನಿವರ್ಸಿಟಿನಲ್ಲಿ ಕಲ್ತು ಬಂದಂಥದ್ದನ್ನು ನಂತರ ಅವರು ಬಯೋ ಅಂದರೆ ಜೈವಿಕ ಹೆಸರಿನಲ್ಲಿ ಮತ್ತೆ ಉತ್ಪಾದನೆನ ಇಲ್ಲಿ ಪ್ರಾರಂಭ ಮಾಡೋದಕ್ಕೆ ಇಲ್ಲಿ ಬಯೋ ಫರ್ಟಿಲೈಸರ್ಸ್ ಇರ್ಬೋದು, ಬಯೋ ಪೆಸ್ಟಿಸೈಡ್ಸ್ ಇರ್ಬೋದು, ಅಥವಾ ಟಾನಿಕ್ ಇರ್ಬೋದು, ಇವೆಲ್ಲವನ್ನು ಬಯೋ ರಿಸರ್ಚ್ ಸೆಂಟರ್ ಅಡಿನಲ್ಲಿ ಇವೆಲ್ಲವನ್ನು ಉತ್ಪಾದನೆ ಮಾಡಿ ಮತ್ತೆ ರೈತನಿಗೆ ಕೊಡೋಂಥದ್ದು. ರೈತ ಮತ್ತೆ ಬೇರೆಯವರಿಗೆ ಮತ್ತೆ ಅವಲಂಬ ಪರಾವಲಂಬಿ ಆಗೋದಕ್ಕೆ ಈ ಯೋಜನೆ ಸೂಕ್ತವಾಗಿದೆಯಾ? ಇದನ್ನು ನಾವು ಯೋಚನೆ ಮಾಡ್ಬೇಕು. ಇವತ್ತು ನೈಸರ್ಗಿಕ ಕೃಷಿ ಆಗಿದೆ ಅಂತಂದರೆ ಪರಿಪೂರ್ಣವಾಗಿ ಸ್ವಾವಲಂಬಿಯಾಗಿ ರೈತ ಮತ್ತು ಪ್ರಕೃತಿ ಸುಸ್ಥಿರವಾಗೋದಕ್ಕೆ ಈ ನೈಸರ್ಗಿಕ ಕೃಷಿ ನೆರವಾಗುತ್ತೆ. ಆದರೆ ಇಲ್ಲೇನಾಯಿತು, ಇವತ್ತು ಯೂನಿವರ್ಸಿಟಿಗಳಿಗೆ ನೂರು ಕೋಟಿ ಇನ್ನೂರು ಕೋಟಿ ರೂಪಾಯಿ ಯಾವ್ಯಾವುದೋ ಸಂಶೋಧನೆಗಾಗಿ ನೈಸರ್ಗಿಕ ಕೃಷಿ ಹೆಸರಿನಲ್ಲಿ ಹಣ ಬಿಡುಗಡೆ ಆಗ್ತಾ ಇದೆ. ಇದು ಏನಾಗುತ್ತೆ ಮುಂದೆ? ಇದೆಲ್ಲದೂ ಲ್ಯಾಬ್ನಿಂದ ಏನಾದ್ರು ಫೀಲ್ಡಿಗೆ ಬರುತ್ತಾ? ಲ್ಯಾಬ್ನಿಂದ ಬೇಕಾ ಈ ನೈಸರ್ಗಿಕ ಕೃಷಿ? ಲ್ಯಾಬ್ನಿಂದ ಯಾವತ್ತೂ ಆಗೋಂಥ ಕೆಲಸನೇ ಅಲ್ಲ. ನೈಸರ್ಗಿಕ ಕೃಷಿ ಅಂದರೆ ಏನು ಅಂತಂದರೆ ನಿಸರ್ಗನ ಅರ್ಥ ಮಾಡ್ಕೊಂಡು ಮಾಡೋಂಥ ಕೃಷಿ ಆಗಿರೋದ್ರಿಂದನ ಇವತ್ತು ಪುನರಾವಲೋಕನೆ ಮಾಡಬೇಕು. ಇವತ್ತು ಸರ್ಕಾರಗಳು ಈ ಕಡೆ ಗಮನ ಕೊಡಬೇಕು. ಇವತ್ತು ನೈಸರ್ಗಿಕ ಕೃಷಿ ಹೆಸರಿನಲ್ಲಿ ಇವರೆಲ್ಲ ಏನೇನು ರೆಕಮೆಂಡ್ ಮಾಡಿ ಈ ಬಯೋ ರಿಸರ್ಚ್ ಸೆಂಟರ್ಗಳನ್ನ ಸೃಷ್ಟಿ ಮಾಡ್ಕೊಂಡು ಅಲ್ಲಿ ಉತ್ಪಾದನೆಗಳನ್ನ ಏನು ಮಾಡಿ ಮತ್ತೆ ರೈತನಿಗೆ ಮಾರಾಟ ಮಾಡೋಂಥ ವ್ಯವಸ್ಥೆ, ಈ ಜಾಲ ಏನು ಸೃಷ್ಟಿ ಆಗ್ತಾ ಇದೆ, ಈ ಜಾಲನ ತಡೆಗಟ್ಟಬೇಕು. ತಡೆಗಟ್ಟಿ ನೇರವಾಗಿ ರೈತ ನೈಸರ್ಗಿಕ ಕೃಷಿ ಹೇಗೆ ಬದಲಾವಣೆ ಆಗಬೇಕು ಅನ್ನೋ ಒಂದು ಬೇಸಿಕ್ ಮಾಹಿತಿನ ರೈತನಿಗೆ ಕೊಡ್ತಾ ರೈತನ ಮೂಲಭೂತವಾಗಿ ಬದಲಾವಣೆ ಮಾಡೋದಕ್ಕೆ ಈ ನೈಸರ್ಗಿಕ ಕೃಷಿ ಯೋಜನೆ ಜಾರಿ ಆದರೆ ಯೋಜನೆ ಸಕ್ಸಸ್ ಆಗುತ್ತೆ ಮತ್ತು ರೈತ ಸುಸ್ಥಿರವಾಗ್ತಾ ಹೋಗ್ತಾನೆ. ಇಲ್ಲದೇ ಇದ್ದರೆ ಇವ್ರ ಮಾತನ್ನೇ ಕೇಳ್ತಾ ಹೋದರೆ ಈ ನಂತರ ಇದು ಹಳ್ಳ ಹತ್ತಿ ಹೋಗೋಂಥ ಒಂದು ಯೋಜನೆನೇ ಆಗ್ಬೋದು. ಆ ಕಾರಣಕ್ಕಾಗಿ ಇವತ್ತೇನು ಇಂಪ್ಲಿಮೆಂಟೇಷನ್ ಆಫೀಸರ್ಸ್ ಕರ್ನಾಟಕದಲ್ಲಿದ್ದಾರೆ ಅವರೆಲ್ಲರೂ ಸೀರಿಯಸ್ಸಾಗಿ ನೀವು ಯೋಚನೆ ಮಾಡಬೇಕು. ಈ ಅಷ್ಟು ಜನಕ್ಕೆ ಏನು ಸರ್ಕಾರದ ಮಟ್ಟಕ್ಕೆ ಈ ಈ ವೈಫಲ್ಯಗಳನ್ನ ಏನು ಸೃಷ್ಟಿ ಮಾಡ್ತಾ ಇದಾರಲ್ಲ, ಇಂಥವರ ಮನಸ್ಥಿತಿಗಳು ಅರ್ಥ ಮಾಡ್ಕೊಳೋದಕ್ಕೆ ಅವ್ರಿಗೆ ತಲುಪಬೇಕು. ಅವರಿಗೆ ಆ ತಲುಪೋ ದರದಲ್ಲಿ ನೀವೆಲ್ಲರೂ ಶೇರ್ ಮಾಡಿ ಈ ಈ ಯೋಜನೆಗೆ ಬೆಂಬಲಿಸದ್ದೇ ಆಗಿದ್ದರೆ ಈ ಥರದ ಈ ಜೈವಿಕ ಗೊಬ್ಬರದ ಹೆಸರಿನಲ್ಲಿ ಏನು ನೈಸರ್ಗಿಕ ಕೃಷಿ ಯೋಜನೆ ಅಡಿಗೆ ಬಂದು ಸೇರ್ತಾ ಇದ್ದಾರಲ್ಲ, ಇದನ್ನು ತಡೆಗಟ್ಟಂಥ ಕೆಲಸ ಆದರೆ ನೈಸರ್ಗಿಕ ಕೃಷಿ ಯಶಸ್ವಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಾರದ ಮಾತನ್ನು ನಾನು ಈ ಥರದ ಒಂದು ವಿಮರ್ಶೆ ಮಾಡೋದಕ್ಕಾಗಿ ಇಟ್ಕೊಂಡು ವಿಮರ್ಶೆ ಮಾಡಿದ್ದೀನಿ. ಇವತ್ತು ಎಲ್ಲೇ ಯಾಕೆಂತಂದರೆ ಯಾವುದೇ ಯೂನಿವರ್ಸಿಟಿಗೆ ಹೋಗಲಿ, ಯಾವುದೇ ಯೋಜನೆಗಳಿಗೆ ಹೋಗಲಿ, ಇವತ್ತು ನೈಸರ್ಗಿಕ ಕೃಷಿಯ ಮೂಲ ಕಲ್ಪನೆಗಳೇ ಅವ್ರು ಯಾರಿಗೂ ಇಲ್ಲ. ಹಾಗಾಗಿ ಅಂಥವ್ರಿಗೆ ಮೊದಲು ನಾವು ನೈಸರ್ಗಿಕ ಕೃಷಿಯ ಮೂಲ ಕಲ್ಪನೆಗಳನ್ನು ಕಲ್ಪಿಸಿ ಈ ಯೋಜನೆ ಜಾರಿಗೆ ತಂದರೆ ಯಶಸ್ವಿ ಆಗುತ್ತೆ, ಇಲ್ಲ ಅಂತಂದರೆ ಇದು ಕಾಟಾಚಾರದ ವ್ಯವಸ್ಥೆ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ನನ್ನ ವಾರದ ಮಾತು ಮುಗಿಸ್ತಾ ಇದ್ದೀನಿ. ಇದು ಇಷ್ಟವಾಗಿದ್ದರೆ ನೀವು ಶೇರ್ ಮಾಡಿ, ಅನೇಕ ಜನಕ್ಕೆ ಸಬ್ಸ್ಕ್ರೈಬರ್ ಆಗಿರಿ. ಆಗ್ತಾ ಇವತ್ತು ನೈಸರ್ಗಿಕ ಕೃಷಿನ ರಥನ ನಾವೆಲ್ಲರೂ ಸೇರಿ ಮುಂದೆ ತಗೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.